ಮಳೆಗಾಲದ ಈ ದಿನ ಹೊರಗೆ ತುಂತುರು ಮಳೆ ಹನಿಯುತ್ತಿದ್ದರೆ ಉತ್ತರ ಕನ್ನಡ ಜಿಲ್ಲಾ ಸಾವಯವ ಒಕ್ಕೂಟದ ಈ ಕಟ್ಟಡದ ಒಳಗೆ ಮಹಿಳೆಯರು ಬಹಳ ಹುರುಪಿನಿಂದ ಹೂವಿನ ಗಿಡಗಳ ಕಟಿಂಗ್ಸ್, ಪಾರಂಪರಿಕ ತಿಂಡಿ ತಿನಿಸುಗಳು, ತರಕಾರಿ ಬೀಜಗಳ ವ್ಯಾಪಾರ ಜೋರಾಗಿ ನಡೆಸುತ್ತಿದ್ದಾರೆ. ಹಿರಿಯರು ಕಿರಿಯರು ಎಂಬ ಭೇದ ಭಾವವಿಲ್ಲದೆ ಎಲ್ಲರೂ ಒಟ್ಟಾಗಿ ಇಲ್ಲಿ ವ್ಯವಹರಿಸುತ್ತಿದ್ದಾರೆ.
ಸುಕನ್ಯಾ ಹೆಗಡೆ ಅಂತ. ಹೂವಿನ ಗಿಡ, ಔಷಧಿ ಗಿಡ, ಆಮೇಲೆ ಚಕ್ಲಿ, ಹಪ್ಪಳ, ಹಲಸಿನ ಕಡುಬು ತಗೊಬಂದಿದ್ದೇನೆ.
ಹಾ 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 ಏನೇನು ಹೂವಿನ ಗಿಡ ಇದೆ ಇದರಲ್ಲಿ?
ಇದರಲ್ಲಿ ಮಲ್ಲಿಗೆ, ಸೂಳಿ, ಆಮೇಲೆ ಗೌರಿ ಗಿಡ, ಸೇವಂತಿಗೆ, ನಿಂಬೆ ಹುಲ್ಲು ಎಲ್ಲ ತಗೋ.
ಹಾ ಹಾ ಹಾ
ಅದು ನುಗ್ಗಿ ಸೊಪ್ಪಿನ ಚಕ್ಲಿ ಅಂತ. ಆಮೇಲೆ ಇದು ಹಲಸಿನಕಾಯಿ ಹಪ್ಪಳ, ಇದು ಬಾಳೆಕಾಯಿ ಹಪ್ಪಳ.
ಹಾ ಹಾ
ಇದು ಹಲಸಿನ ಪಲುಕ್ ತಗೊಬಂದಿದ್ದೇನೆ ನಾನು. ಇವತ್ತು ಬೆಳಗ್ಗೆ ಮಾಡ್ಕೊ ಬಂದಿರೋದು.
ಹಾ
ಫ್ರಿಜ್ಜಲ್ಲೆಲ್ಲ ಇಟ್ಕೋಬಹುದು, ಇಲ್ಲ ಮನೇಲಾದ್ರೆ ಬಿಸಿ ಮಾಡಿ ಇಟ್ಕೊಳ್ಬೇಕಾಗ್ತದೆ. ಒಂದ್ ಒಂದ್ ವಾರ ಅಂದ್ರೆ ಡೈಲಿ ಬಿಸಿ ಮಾಡಿ ಇಟ್ಕೊಳ್ಬೇಕು.
ನಮ್ಮ ಹೆಸರು ಕುಸುಮ.
ಇಲ್ಲಿ ಏನೇನು ಐಟಮ್ ತಂದಿದ್ದೀರಿ?
ರಾಶಿ ಗಿಡಗಂಟಿ, ಹಣ್ಣು ಹಂಪಲು, ತರಕಾರಿ ಗಿಡ ಎಲ್ಲ ಎಲ್ಲದು ಅದೇ.
ಹಾ ಈ ಹವ್ಯಾಸ ಯಾವಾಗಿಂದ ನಿಮ್ದು?
ನಾ ಶುರು ಮಾಡಿ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷ ಆಗೋಯ್ತು.
ನಿಮ್ಗೀಗ ಎಷ್ಟು ವಯಸ್ಸು?
ಎಂಬತ್ತೆರಡು. ನಾ ಮನೇಲಿ ತರಕಾರಿ ಗಿಡ ಮತ್ತು ಹೂವಿನ ಗಿಡ, ಔಷಧಿ ಗಿಡ ಎಲ್ಲ ಮಾಡ್ತೇನೆ.
ಹಾ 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 ಈ ಹೂವಿನ ಗಿಡ ಎಷ್ಟು ಜಾತಿ ಇದೆ ನಿಮ್ಮ ಸುಮಾರು ಒಂದು ಅಂದಾಜು?
ನಮ್ಮಲ್ಲಿ ಸುಮಾರು ನೂರುಗಟ್ಟಲೆ ಜಾತಿ ಅದೇ, ನೂರು ಇನ್ನೂರು ಜಾತಿ ಅದೇ.
ಹಾ
ಔಷಧಿ ಗಿಡವೂ ನೂರುಗಟ್ಟಲೆ ಅದೇ.
ಅದೆಲ್ಲ ನೀವು ಮನೆ ಹತ್ರನೇ ಬೆಳೆಸಿದಿರಿ?
ಹ್ಞೂ, ಅಲ್ಲಿ ಅಲ್ಲಿ ನೆಟ್ಟಾಗದೆ.
ಹಾ ಬನ್ನಿ.
ಸಾಕಾರ ನಾ ಯಾರನ್ನೂ ಕೇಳೋದೇ ಇಲ್ಲ, ನಾ ಸುಮ್ಮನೆ ನಾನೇ ಮಾಡ್ತೇನೆ, ನನ್ನ ಇಷ್ಟನೇ.
ನಿಮ್ದೇ ನಿಮ್ ನಿಮ್ದೇ ಕೆಲಸ ಅದು. ಹಾ
ಹ್ಞೂ, ನಾನು ಯಾರಿಗೂ ತ್ರಾಸ ಕೊಡ್ಲಿಕ್ಕೆ ಹೋಗುದಿಲ್ಲ.
ನೀವು ಅಲ್ಲಿ ಮನೇಲಿ ವ್ಯಾಪಾರ ಮಾಡ್ತೀರಾ ಇದನ್ನ? ಗಿಡ ಎಲ್ಲ ಕೇಳಲಿಕ್ಕೆ ಬಂದವರಿಗೆ ಮಾರಾಟ ಮಾಡ?
ಕೇಳಿದವ್ರಿಗೆ ಕೊಡ್ತೇನೆ, ಅಲ್ಲೆಲ್ಲ ದುಡ್ಡಿಗೆಲ್ಲ ಕೊಡೋದಿಲ್ಲ, ಹಂಗೆ ಕೊಡ್ತೇನೆ.
ಹಾ ನೀನು ಬಾಟ್ಲಿಲಿ ತಗೊಂಡ್ಬಂದಿದ್ದೀರಲ್ಲ, ಏನದು?
ಅದು ಅಪ್ಪೆ ಅಪ್ಪೆ ರಸ.
ತುಪ್ಪನ? ಅಪ್ಪೆ ರಸ.
ಹ್ಞೂ, ಅದು ಒಂದು ವರ್ಷ ಆದರೂ ಹಾಳಾಗೋದಿಲ್ಲ.
ಓ ಅಪ್ಪೆ, ಓ ಇದು ಇದು ಒಂದು ವರ್ಷ ಇಟ್ಟರು ಹಾಳಾಗೋದಿಲ್ವಾ ಇದು?
ಹ್ಞೂ, ಅಪ್ಪೆ ಹುಳಿ ಮಾಡ್ಲಿಕ್ಕೆ ಬರ್ತದೆ, ಚಿತ್ರಾನ್ನ ಮಾಡ್ಲಿಕ್ಕೆ ಬರ್ತದೆ, ಹುಳಿ ಲೆಕ್ಕಕ್ಕೆ ಯಾವುದಕ್ಕೂ ಹಾಕ್ಲಿಕ್ಕೆ ಬರ್ತದೆ.
ಹಾ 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 ಹಾ.
ಹ್ಞೂ, ಒಂದು ವರ್ಷ ಹಾಳಾಗೋದಿಲ್ಲ.
ಶಂಕರ್ ಭಟ್ರೆ ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಈ ನೆಲಸಿರಿ ಮೇಳದಲ್ಲಿ ನಿಮಗೆ ಏನೇನು ತಗೊಂಡ್ರಿ ಐಟಮ್ಗಳು?
ನಾನು ಹೆಚ್ಚಾಗಿ ಪೂರ್ತಿ ಹಲಸಿಂದನೇ ಪ್ರಾಡಕ್ಟ್ ತೊಗೊಂಡು ಬಂದೆ. ಬರ್ಫಿ ತೊಗೊಂಡು ಬಂದಿದ್ದೆ, ಚಕ್ಲಿ ತೊಗೊಂಡು ಬಂದಿದ್ದೆ, ಚಿಪ್ಸ್ ತಂದಿದ್ದೆ, ಆನಂತರ ಒಣಗಿದ್ದು ಹಲಸಿನ ಸೊಳೆಗಳನ್ನು ತಂದಿದ್ದೆ, ಬಕ್ಕೆ ಹಣ್ಣಿನ ಸೊಳೆಯನ್ನು ತಂದಿದ್ದೆ.
ಹಾಂ. ಹ್ಞೂ. ಈ ಒಣಗಿದ ಹಲಸಿಂದ ಏನು ಮಾಡ್ಬೋದು?
ಇದನ್ನು ಇದರಿಂದ ಮುಂದೆ ಸ್ವಲ್ಪ ದಿನ ಇಟ್ಕೊಂಡು ಹಲಸಿನ ಸೀಸನ್ ಮುಗಿದ ನಂತರ ನೀರಲ್ಲಿ ಹಾಕಿ ಇದು ಮಾಡಿದ್ರೆ ನಾವು ನಮ್ಮ ಕಡೆ ಹುಳಿ ಮಾಡ್ತೇವೆ, ಆನಂತರ ಸಾಂಬಾರು ಮಾಡಲಿಕ್ಕೆಲ್ಲ ಅನುಕೂಲ ಆಗ್ತದೆ.
ಹಾಂ. ಮತ್ತು ಹಣ್ಣಿಂದ ಏನು ತಂದಿದ್ರಿ?
ಹಣ್ಣಿಂದ ಇದನ್ನು ಈ ಸುಕೇಲಿ ಟೈಪ್ ಡ್ರೈ ಮಾಡಿ ತೊಗೊಂಡು ಬಂದಿದ್ದೇನೆ.
ಹ್ಞೂ ಹ್ಞೂ.
ಇದು ಇದು ಯಾವಾಗ ಬೇಕಾದ್ರೂ ನಾವು ಇಟ್ಕೊಂಡು ತಿನ್ಬೋದು, ಹಾಗೆ ತಿನ್ಬೋದು, ಡ್ರೈ ಇಲ್ಲ ಹಾಗೆ ತಿನ್ಬೋದು.
ಹಾಗೆ ತಿನ್ಬೋದು. ಹ್ಞೂ.
ಆನಂತರ ಈ ಸಲ ಸ್ಪೆಷಲ್ ಅಂದರೆ ನಾವು ಹಲಸಿಂದ ಚಕ್ಲಿ ಮಾಡಿದ್ದೇವೆ.
ಹಾಂ
ಹಲಸಿನ ಸೊಳೆಯಿಂದ ಚಕ್ಲಿ ಯಾರು ಮಾಡಿಲ್ಲ, ನಾನು ಮಾಡ್ತಾ ಇದ್ದೇನೆ.
ಹಾಂ
ಅದೇ ರೀತಿ ಮತ್ತೆ ಬರ್ಫಿ ಮಾಡಿದ್ದೇನೆ, ಹಲಸಿಂದೆ, ಹಲಸಿನ ಹಣ್ಣಿನ ಬರ್ಫಿ ಮಾಡಿದ್ದೇನೆ ಈ ಸಲ ಹೊಸದಾಗಿ ಸ್ಪೆಷಲ್ ಆಗಿ.
ಹಾಂ. ಇದು ಎಷ್ಟು ದಿನ ಇಡ್ಬೋದು?
ಇದು ಒಂದು ಹದಿನೈದರಿಂದ ಇಪ್ಪತ್ತು ದಿನ ಇಡ್ಬೋದು.
ಉತ್ತರ ಕನ್ನಡ ಜಿಲ್ಲಾ ಸಾವಯವ ಒಕ್ಕೂಟ ಮತ್ತು ವನಸ್ತ್ರೀ ಸಂಘಟನೆಗಳು ಆಯೋಜಿಸಿದ್ದ ಸಾಂಪ್ರದಾಯಿಕ ತರಕಾರಿ ಬೀಜ ಮೇಳ ಮತ್ತು ಮಲೆನಾಡು ಮೇಳದಲ್ಲಿ ಕಂಡುಬಂದ ಕೆಲವು ದೃಶ್ಯಗಳಿವು.
ಪಾರಂಪರಿಕ ತರಕಾರಿಗಳ ಬೀಜ ಸಂಗ್ರಾಹಕರಾದ ಎನ್ ಕೆ ಭಾನುಮತಿಯವರು ತಮ್ಮ ಬೀಜ ಸಂಗ್ರಹಣೆಯ ಕೌಶಲ್ಯವನ್ನು ಹವ್ಯಕ ಭಾಷೆಯಲ್ಲಿ ವಿವರಿಸಿದ್ದು ಹೀಗೆ.
ನೀವು ಬೀಜ ಸಂಗ್ರಹ ಹೆಂಗ್ ಮಾಡ್ತಾ ಇದ್ರಿ?
ಫಸ್ಟಿನ ಕೊಯ್ಲಿನ ಬೀಜನೆಯ ಮಾಡಿ ನೆರಳಲ್ಲೇ ಒಣಗಿಸಿ ಅದನ್ನ ಐದಾರು ದಿವಸ ಇದ್ರ ನೆರಳಲ್ಲೇ ಒಣಗಿಸ್ತೀಯ.
ಹಾ ಹಾ ಹಾ
ನೇರವಾಗಿ ಬಿಸಿಲಿಗೆ ಒಣಸಲ್ಲಿಲ್ಲ. ಕೆ ವಿ ಕೆಲ್ಲಿ ಸೋಲಾರ್ ಡ್ರೈಯರ್ ಕೊಟ್ಟಿದ್ದ ಬೀಜ ಸಂಗ್ರಹಣೆಗಾಗಿ, ಅದ್ರೊಳಗೆ ಒಣಗಿಸ್ತಿ.
ಹ್ಮ್ ಹ್ಮ್
ಆಮೇಲೆ ಲವಂಗ ಅಥವಾ ಎಲ್ಲ ಕರ್ಪೂರ ಇದ್ರ ಹಾಕಿ ಬೀಜ ಡಬ್ಬದಲ್ಲಿ ಪ್ಯಾಕ್ ಮಾಡಿ ಇಡ್ತೀಯ.
ಹಾ ಹಾ ಹ್ಮ್
ಆ ರೂಮಲ್ಲಿ ಅಂದ್ರೆ ನಾವೊಂದು ಕಪಾಟಲ್ಲಿ ಇಡ್ತೀವಲ್ಲಿ ಧೂಪದ ಹೊಗೆ ಹಾಕ್ತೆ, ಅಂದ್ರೆ ಹುಳ ಇದೆಲ್ಲ ಒಪ್ಲಾಗ.
ಹ್ಮ್
ಆರಾರು ತಿಂಗಳಿಗೆ ನಂಗೆ ಈ ಸಂಘ ಕೊಟ್ಬಿಡ್ತೀಯ.
ಎಷ್ಟು ನಮ್ನಿ ವೆರೈಟಿ ಬೀಜಗಳು ನಿಮ್ಮಲ್ಲಿ?
ಈಗೊಂದು ಮೂವತ್ತೈದು ನಲ್ವತ್ತು ವೆರೈಟಿ ಇದ್ದು
ಹಾ, ಎಷ್ಟು ವರ್ಷದಿಂದ ಮಾಡ್ಕೊಂಡ್ ಬರ್ತಾ ಇದ್ದಾರೆ?
ಮಾರ್ತ ಈಗ ಇಪ್ಪತ್ನಾಲ್ಕು ವರ್ಷದಿಂದನೂ.
ನಮಸ್ಕಾರ ಸಂತೋಷ್ ಅವರೇ, ವನಶ್ರೀಯನ್ನ ಹೇಗೆ ಆರಂಭ ಮಾಡಿದ್ರಿ ನೀವು?
ನಮಸ್ಕಾರ ಸರ್. ಇದು ವನಸ್ತ್ರೀನ ಸುನೀತಾ ರಾವ್ ಅಂತ ಇದು ಸಂಸ್ಥೆ ಫೌಂಡರು.
ಹ್ಮ್
ಅವರು ಸುಮಾರು ಒಂದು ಇಪ್ಪತ್ತೈದು ವರ್ಷಗಳ ಹಿಂದೆ ಗ್ರಾಮೀಣ ಮಹಿಳೆಯರನ್ನ ಒಂದು ಮುನ್ನೆಲೆಗೆ ತರಬೇಕಂತ ಇದು ಯೋಚನೆಯಿಂದ ಪ್ರಾರಂಭ ಆಯಿತು.
ಹಾ ಹ್ಮ್
ಮೊದಲು ಎಲ್ಲ ಅವರಿಗೆ ಕೆಲವೊಂದು ಪರಿಸರದ ಬಗ್ಗೆ, ಕೈತೋಟದ ಬಗ್ಗೆ ತರಬೇತಿಯಿಂದ ಶುರು ಆಯ್ತು ಇದು. ಅದ ನಂತರ ನಾವು ಒಂದು ಮೇಳ ಅಂತ ಆಯೋಜನೆ ಮಾಡೋದಕ್ಕೆ ಶುರು ಮಾಡಿದ್ರು. ಮಲೆನಾಡು ಮೇಳ ಅಂತ ಮೊದಲೇ ಅಲ್ಲಿ ನಡೆಸ್ತಾ ಇದ್ರು, ಸಪ್ರೇಟಾಗಿ ಮಾಡ್ತಾ ಇದ್ವಿ. ಈ ಮೇಳ ಮಾಡೋ ಉದ್ದೇಶ ಈ ಗ್ರಾಮೀಣದಲ್ಲಿ ಗ್ರಾಮೀಣ ಮಹಿಳೆಯರನ್ನ ಮುನ್ನೆಲೆಗೆ ತರಬೇಕು, ಮತ್ತೆ ಅವರಲ್ಲಿರುವಂಥ ಕೌಶಲ್ಯಗಳನ್ನ, ಉದಾಹರಣೆ ಅವರು ಕೆಲವೊಂದು ವಿಶೇಷ ಪದಾರ್ಥಗಳಾಗಿರ್ಬೋದು, ಕರಕುಶಲ ವಸ್ತುಗಳಾಗಿರ್ಬೋದು, ಮತ್ತೆ ಹಿತ್ತಲನ್ನ ಯಾವ ತರ ಬೆಳೆಸ್ತಾರೆ ಅನ್ನೋದು ಒಂದು ವಿಶೇಷತೆನ ಎಲ್ಲ ಒಂದು ಸಮಾಜಕ್ಕೆ ತೋರಿಸ್ಬೇಕು ಅನ್ನೋದು ಇದರ ಉದ್ದೇಶ.
ಹ್ಮ್ ಹ್ಮ್ ಇದೇನು sirasi: ಕೇಂದ್ರೀಕೃತವಾಗಿ ನೀವು ಸಂಸ್ಥೆ ಹುಟ್ಟುಕೊಂಡಿದ್ದ?
ಹಾ, ಸಿರ್ಸಿಯಲ್ಲೇ ಹುಟ್ಟಿರೋದು.
ಏನೇನು ತಯಾರು ಮಾಡ್ತೀರಿ ನೀವು ವನಶ್ರೀ ಒಳಗೆ ಸಂಗ್ರಹ ಮಾಡ್ತೀರಿ?
ಮುಖ್ಯವಾಗಿ ಇವಾಗ ನಾವು ತರಕಾರಿ, ಸಾಂಪ್ರದಾಯಿಕ ನಾಟಿ ತರಕಾರಿ ಬೀಜಗಳನ್ನ ಸಂಗ್ರಹಣೆ ಮಾಡ್ತೀವಿ. ಅದು ಮಲೆನಾಡು ಭಾಗದ್ದು ವಿಶೇಷವಾಗಿ ನಾವು ಈ ಭಾಗದ್ದು ತರಕಾರಿ ಬೀಜಗಳನ್ನ ಸಂಗ್ರಹಣೆ ಮಾಡ್ತಾ ಇದೀವಿ.
ಹಾ, ಎಷ್ಟು ನಮ್ಮನೆ ತರಕಾರಿ ಬೀಜ ಇದೆ?
ನಮ್ಮ ಹತ್ರ ಕಲೆ ಕಲೆಕ್ಷನ್ ಅಲ್ಲಿ ಸುಮಾರು ಒಂದು ಅರವತ್ತೈದು ವೆರೈಟೀಸ್ನ, ಅರವತ್ತೈದು ಜಾತಿ ತರಕಾರಿ ಬೀಜಗಳು ನಮ್ಮ ಹತ್ರ ಇದೆ.
ಹ್ಮ್
ಇವಾಗ ನಾವು ವಿತರಿಸೋದಕ್ಕೆ ಸಾ ಇರುವಂಥದ್ದು ಅಷ್ಟು ನಮ್ಮ ಸಂಗ್ರಹಣೆ ಆಗಿರೋದು. ಇವಾಗ ಐವತ್ತು ಮೂರು ಜಾತಿನ ನಾವು ಇಲ್ಲಿ ತಂದಿದ್ದೀವಿ, ಈ ಒಂದು ಮೇಳಕ್ಕೆ ನಾವು ತಂದಿದ್ದೀವಿ.
ಈ ಬೀಜ ಹೆಂಗ್ ಸಂಗ್ರಹ ಮಾಡ್ತೀರಿ ನೀವು?
ಬೀಜನ ನಮ್ಮ ಸದಸ್ಯರಲ್ಲಿ ಕೆಲವು ಒಂದು ಮೂವತ್ತೈದು ಜನ ಬೀರ ಬೀಜ ಸಂಗ್ರಾಹಕರ ಅಂತಾನೆ ಗುರುತಿಸಿದ್ದೀವಿ.
ಹಾ
ಅವರಿಗೆ ಈ ಒಂದು ಬೀಜ ಕೈತೋ ಕೈತೋಟ ಸಾಮಾನ್ಯವಾಗಿ ಮಲೆನಾಡು ಭಾಗದಲ್ಲಿ ಎಲ್ಲ ಮಹಿಳೆಯರಿಗೂ ಅವರಿಗೆ ಅವ್ರ ಹಿತ್ತಲಲ್ಲಿ ಮಾಡ್ತಾನೆ ಬಂದಿದ್ದಾರೆ. ಅದರಲ್ಲಿ ಬೀಜ ಸಂಗ್ರಹಣೆ ಮಾಡೋದು ಯಾವ ಯಾವ ರೀತಿ ಮತ್ತೆ ಅದನ್ನ ಯಾವ ರೀತಿ ಇಡಬೇಕು ಅದ್ರ ಬಗ್ಗೆ ಒಂದಿಷ್ಟು ತರಬೇತಿಗಳನ್ನ ಅವ್ರಿಗೆ ಕೊಟ್ಟು ಅವರಿಂದ ನಾವು ತರಕಾರಿ
ಹ್ಮ್ ಈ ಬೀಜ ಸಂಗ್ರಹ ಮಾಡಿಕೊಟ್ಟವ್ರಿಗೆ ಏನ್ ಕೊಡ್ತೀರಿ ನೀವು?
ಅವರಿಗೆ ಆ ಒಂದು ಬೀಜಕ್ಕೆ ಒಂದು ಮೌಲ್ಯವನ್ನ ನಿಗದಿ ಮಾಡಿದ್ದೇವೆ, ಯಾವ್ಯಾವ ಬೀಜಕ್ಕೆ ಎಷ್ಟೆಷ್ಟು ಮೌಲ್ಯ ಅಂತ ಅದನ್ನ ಅವರು ತಗೊಳ್ತಾರೆ.
ಹ್ಮ್ ಈ ಆ ಸದಸ್ಯರ ಚಟುವಟಿಕೆ ಬರೀ ಬೀಜ ಸಂಗ್ರಹ ಮಾತ್ರನೇ, ಮತ್ತೇನಾದ್ರು ಇದೆಯಾ?
ಬೀಜ ಸಂಗ್ರಹಣೆ ಮಾಡೋದು ಮತ್ತೆ ಕೈತೋಟವನ್ನ ಅಂದ್ರೆ ಕೈತೋಟ ನಿರ್ವಹಣೆ ಮಾಡೋದು ಮನೆಗಳಲ್ಲಿ, ಮತ್ತೆ ಸಾವಯವ ಕೃಷಿಗೆ ನಾವು ಹೆಚ್ಚು ಒತ್ತು ಕೊಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಅವರಿಗೆ ಅದ್ರ ಬಗ್ಗೆ ಅರ್ಥ ಮಾಡಿಸೋದ್ರ ಬಗ್ಗೆ ತರಬೇತಿಗಳನ್ನೆಲ್ಲ ಕಂಡಕ್ಟ್ ಮಾಡ್ತಾ ಇದ್ವಿ. ಮತ್ತೆ ಅವರಿಗೆ ಕೆಲವರಿಗೆ ಇನ್ನೂ ಆಸಕ್ತಿ ಇರೋರಿಗೆ ಶೈಕ್ಷಣಿಕ ಪ್ರವಾಸನ ಕೂಡ ಈ ಹಿಂದೆ ಏರ್ಪಡಿಸಿದೀವಿ. ಮುಖ್ಯವಾಗಿ ನಾವು ಈ ಮಲೆನಾಡು ಭಾಗದಲ್ಲಿ ಬೆಳೆಯುವಂತ ಸಾಂಪ್ರದಾಯಿಕ ತಳಿಗಳನ್ನೇ ಸಂಗ್ರಹಣೆ ಮಾಡ್ತಾ ಇದ್ದೀವಿ.
ಅದರಲ್ಲಿ ವಿಶೇಷ ಯಾವುದು ಬೀಜ ಇದೆ?
ವಿಶೇಷ ಅಂದ್ರೆ ಈ ಭಾಗದಲ್ಲಿ ಬೆಳೆಯುವಂಥದ್ದು ಈಗ ಈ ಒಂದು ಮಳೆಗಾಲ ಸೀಸನ್ಗೆ ಡಬಲ್ ಬೀನ್ಸ್ ಜಾಸ್ತಿ ತಗೊಳ್ತಾರೆ. ಮತ್ತೆ ಕತ್ತಿ ಅವರೆ ಅಂತ ಈ ಭಾಗಕ್ಕೆ, ಮತ್ತಿ ಅವರೆ ಅಂತ ಇದೆ. ಮತ್ತೆ ಬದನೆಯಲ್ಲಿ ಸುಮಾರು ಒಂದು ಎಂಟರಿಂದ ಹತ್ತು ಜಾತಿ ಅದು ಬೇರೆ ಬೇರೆ ಬದನೆಯಲ್ಲಿ ಇದೆ. ಮತ್ತೆ ಈ ಸೌತೆಯಲ್ಲಿ ಮಗೆಕಾಯಿ ಅಥವಾ ಸಾಂಬಾರ್ ಸೌತೆನ ಈ ಭಾಗದಲ್ಲಿ ಜಾಸ್ತಿ ಬೆಳೀತಾರೆ. ಮತ್ತೆ ಕಡಗೋಲ್ ಸೌತೆ ಅಂತ ಬೆಳೀತಾರೆ. ಮತ್ತೆ ಈ ಸೌತೆಯಲ್ಲಿ ದೊಡ್ಡ ಸೌತೆ, ಅದರಲ್ಲಿ ಕೆಂಪು ತಿರುಳು ಅಂತ ಬರುತ್ತೆ. ಈ ಮೇಳದಿಂದ ನಮಗೂ ಜನರಿಗೆ ತಲುಪೋದಕ್ಕೆ ಸಾಧ್ಯ ಆಗುತ್ತೆ ಇದೆ ಹೆಚ್ಚು ಜನರಿಗೆ. ಈಗ ನಾವು ಒಂದು ನಾಲ್ಕು ವರ್ಷದಿಂದ ಉತ್ತರ ಕನ್ನಡ ಸಾವಯವ ಒಕ್ಕೂಟದ ಜೊತೆ ಸೇರಿ ನಾವು ಮೇಳವನ್ನು ಆಯೋಜಿಸ್ತಾ ಇದ್ದೀವಿ. ಇದರಿಂದ ನಮಗೆ ಸಹಕಾರ ಸಿಕ್ಕಿದೆ. ಮತ್ತೆ ನಮ್ಮ ಮಹಿಳೆಯರಿಗೂ ಒಂದು ಅವರು ಒಂದು ಮನೆಯಲ್ಲಿ ಮಾಡಿರುವಂತಹ ಪದಾರ್ಥಗಳಾಗಿರ್ಬೋದು, ಅವ್ರು ಬೆಳೆದಿರುವಂತಹ ಗಿಡಗಳಾಗಿರ್ಬೋದು, ಅದನ್ನ ಜನರಿಗೆ ತಲುಪಿಸೋದಕ್ಕೆ ಒಂದು ಅವಕಾಶ ಆಗಿದೆ.
ವನಸ್ತ್ರೀ ಸಂಘಟನೆಯ ಪ್ರಮುಖ ಉದ್ಯೋಗಿ ಸಂತೋಷರವರ ಮಾತು ಇದಾದರೆ, ಸಂಘಟನೆಯ ಮೊದಲ ವರ್ಷಗಳ ನೆನಪು ಮಾಡಿಕೊಂಡವರು ಸಂಸ್ಥಾಪಕರಲ್ಲಿ ಒಬ್ಬರಾದ ಶ್ಯಾಮಲಾ ಹೆಗಡೆಯವರು.
ಮೊದಲು ನಮ್ಮ ಸಂಸ್ಥೆಗೆ ವನಸ್ತ್ರೀ ಅಂತ ಹೆಸರು ಇರಲಿಲ್ಲ.
ಹ್ಮ್
ಮಲೆನಾಡು ಕೈತೋಟ ಬಿ ಮತ್ತು ಬೀಜ ವಿನಿಮಯ ಗುಂಪು ಅಂತ ಹೆಸರಿತ್ತು.
ಹ್ಮ್
ಅಂದರೆ ನಾವು ಮೊದಲೇ ಸ್ಟಾರ್ಟ್ ಮಾಡಿದ ತಕ್ಷಣವೇ ಹಾಗೆ ಬೀಜ ಮಾರಾಟ ಮಾಡಲಿಕ್ಕಾಗಲಿ ಅಥವಾ ಆ ಥರದ ಶುರು ಮಾಡಲಿಲ್ಲ.
ಹ್ಮ್
ಮೊದಲೇನು ಐದು ಗ್ರಾಮ್ ಬೀಜ ಬೇಡ, ಐದೇ ಬೀಜ ತಂದ್ರೂ ಸಹಿತ ಐದು ಜನರಿಗೆ ಅದನ್ನು ಹಂಚಿ ಮ ಮೊದಲೊಂದು ಎರಡು ಮೂರು ವರ್ಷ ಇದೆ ಬೀಜ ಗುಂಪಿನ ಮುಖ್ಯ ಸವಾಲು ಇದಂತ ಹೇಳ್ಬೋದು.
ಹ್ಮ್
ಮೊದಲೇ ನಾವು ಮಾರಾಟಕ್ಕಾಗಲಿ ಅಥವಾ ಶುರು ಮಾಡಲಿಲ್ಲ. ಮೊದಲು ತ ಬೀಜ ವಿನಿಮಯ ಗುಂಪು ಅಂತ ಮಾಡಿಕೊಂಡು ಮೊದಲು ವಿನಿಮಯ ಮಾಡಿಕೊಂಡು ಆಮೇಲೆ ಕ್ರಮ ಕ್ರಮೇಣವಾಗಿ ಹತ್ತು ಗ್ರಾಮು ಐವತ್ತು ಗ್ರಾಮು ಈ ಥರ ಬಂದು ಈಗ ಹದಿನೈದು ಕೆ ಜಿವರೆಗೂ ಕೊಡೋಂಥ ಅಷ್ಟು ತಾಕತ್ತು ಸಂಸ್ಥೆಗೆ ಬಂದಿದೆ.
ಹ್ಮ್ ತಾಕತ್ತಿಗೆ ಆ ಸಂಸ್ಥೆಗೆ ಬಂದಿದೆ,
ಈಗ ಒಬ್ಬ ಮಹಿಳೆ ಮಹಿಳೆ
ಸಂಸ್ಥೆಗಲ್ಲ, ಒಬ್ಬೊಬ್ಬ ಮಹಿಳೆಯರಿಗೆ ಬಂದಿದೆ,
ಮಹಿಳೆಯರಿಗೆ ಬಂದಿದೆ.
ಹೌದು, ಒಬ್ಬೊಬ್ಬರ ಮಹಿಳೆಯರಿಗೆ ಬಂದಿದೆ.
ಒಬ್ಬೊಬ್ಬ ಮಹಿಳೆಯರಿಗೆ ಬಂದಿದೆ.
ವನಸ್ತ್ರೀ ಸಂಘಟನೆಯ ಸಂಸ್ಥಾಪಕ ಸದಸ್ಯರಲ್ಲಿ ಮತ್ತೊಬ್ಬರಾದ ಶೈಲಜಾ ಗೋರ್ನಮನಿಯವರು ಮಹಿಳೆಯರ ಒಗ್ಗೂಡಿಸುವಿಕೆ ಮತ್ತು ಸಂಘದ ಉದ್ದೇಶವನ್ನು ತೆರೆದಿಟ್ಟ ಪರಿಯಿದು.
ನಾವು ಐದು ಜನ ಸೇರಿ ಇದನ್ನ ಶುರು ಮಾಡಿದ್ದು. ಒಂದು ಹಂತದಲ್ಲಿ ಇದು ಹೇಗೆ ನಾವು ಈ ಒಂದು ಇವರ ಜ್ಞಾನವನ್ನ ಹಾಗೂ ನಮ್ಮ ಒಳಗಿನ ಪರಸ್ಪರ ಒಂದು ಕೊಂಡುಕೊಳ್ಳುವ ಒಂದು ವ್ಯವಸ್ಥೆ ಇತ್ತಲ್ಲ, ಇದಕ್ಕೊಂದು ಈ ಪಾರಂಪರಿಕತೆಯ ಜೊತೆಗೆ ಒಂದು ವ್ಯಾವಹಾರಿಕ ಕಲ್ಪನೆಯನ್ನು ಸಹ ಕೊಡುವ ಮೂಲಕ ಅದನ್ನ ತುಂಬ ವ್ಯಾವಹಾರಿಕವಾಗಿ ಏನು ಕಮರ್ಷಿಯಲೈಸ್ಡ್ ಆಗಲ್ಲ. ಈಗ ನಾನು ಏನನ್ನೋ ಪಡಿತೀನಿ ಅಂತ ಅಂದಾಗ ನಮಗೊಂದು ಖುಷಿ ಇರ್ತದೆ. ಹಾಗೆಲ್ಲ ಮಾಡ್ತಾ ಒಂದೊಂದಾಗಿ ನಾವು ಮಹಿಳೆಯರ ಒಂದು ಸಂಘಟನೆಯನ್ನ ಮಾಡ್ತಾ ಬಂದ್ವಿ. ನಮ್ಮ ಹತ್ರ ನೂರ ಅರವತ್ತು ಜನ ಮಹಿಳೆಯರು ಇವತ್ತು ಇದ್ದಾರೆ. ಆಕ್ಟಿವ್ ಆಗಿ ತುಂಬ ಜನ ಇದ್ದಾರೆ. ಈಗ ನಮಗೆ ನಾವು ಕಾಲ ಕಾಲಕ್ಕೆ ಸರಿಯಾಗಿ ಅವರಿಗೆ ಬೀಜದ ಉತ್ಪನ್ನ, ಅದರ ಗುಣಮಟ್ಟದ ಬಗ್ಗೆ ಅವರಿಗೆ ತರಬೇತಿಗಳನ್ನು ಕೊಡ್ತೀವಿ. ಅಕಸ್ಮಾತ್ ನಮ್ಮಲ್ಲಿ ಯಾರಾದರೂ ಒಬ್ಬ ಮೆಂಬರ್ಶಿಪ್ ಬೇಕು ಅಂದರೆ ಮೆಂಬರ್ಸನ್ನು ಮೆಂಬರನ್ನು ಮಾಡ್ಕೊಳ್ತೀವಿ. ಕಂಡೀಷನ್ ಮಾತ್ರ ಹೇಗೆ ಕೇಳಿದ್ರೆ ಕಂಪಲ್ಸರಿ ಬೀಜ ಕೊಡಬೇಕು. ಆದರೆ ಮೆಂಬರ್ ಆದ ತಕ್ಷಣ ಬೀಜ ತಗೊಳ್ಳೋದಿಲ್ಲ. ಒಂದು ವರ್ಷ ಅವರ ಬೀಜದ ಕ್ವಾಲಿಟಿಯನ್ನು ನೋಡಿ ಅವರ ಮನೆಯ ಹೋಮ್ ವಿಸಿಟ್ ಮಾಡ್ತೀವಿ. ಯಾಕೆ ಅಂದರೆ ಅವರು ನಿಜವಾಗಲೂ ಸಾವಯವ ರೀತಿಯಲ್ಲೇ ಬೆಳೀತಾ ಇದ್ದಾರಾ ಅಥವಾ ಅದಕ್ಕೆ ಮತ್ತೆ ಏನಾದರೂ
ರಾಸಾಯನಿಕಗಳನ್ನು
ರಾಸಾಯನಿಕಗಳನ್ನು ಹಾಕ್ತಾರೆ, ಇದನ್ನೆಲ್ಲ ಗಮನಿಸಿ ಹಾಗೆ ಇಲ್ಲ ಅಂತ ಕನ್ಫರ್ಮ್ ಆದಮೇಲೆ ಬೀಜಗಳನ್ನು ಖರೀದಿ ಮಾಡ್ತೀವಿ.
ವನಸ್ತ್ರೀ ಎಂಬ ಈ ಮಹಿಳಾ ಸಂಘಟನೆ ಬರೀ ಬೀಜ ಸಂಗ್ರಹಣೆಯಲ್ಲಷ್ಟೇ ತನ್ನನ್ನು ತೊಡಗಿಸಿಕೊಂಡಿಲ್ಲ. ಸಂಘದ ಮಹಿಳೆಯರ ದೈಹಿಕ ಮತ್ತು ಮಾನಸಿಕ ಸಬಲತೆಗೂ ಅನುಕೂಲವಾಗುವಂತ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಾ ಬಂದಿದೆ. ಈ ಸಂಘಟನೆಯೊಂದಿಗೆ ಕೈಜೋಡಿಸಿ ನೆರವಾಗುತ್ತಿರುವುದು ಉತ್ತರ ಕನ್ನಡ ಜಿಲ್ಲಾ ಸಾವಯವ ಒಕ್ಕೂಟ. ನೆಲಸಿರಿಯ ಅಧ್ಯಕ್ಷ ವಿಶ್ವೇಶ್ವರ ಭಟ್ಟರು ಹೇಳಿದ್ದು ಹೀಗೆ.
ಎರಡು ದಿನಗಳ ಕಾಲ ಈ ಒಂದು ತರಕಾರಿ ಸಾಂಪ್ರದಾಯಿಕ ತರಕಾರಿ ಮೇಳ ಅಂತ ಮಾಡ್ತಾ ಇದ್ದೇವೆ, ಮಲೆನಾಡು ಮೇಳ ಅಂತ ಮಾಡ್ತಾ ಇರುವಂತಹದ್ದು. ವನಸ್ತ್ರೀ ಹೇಳುವಂತ ಒಂದು ಸಂಘಟನೆ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಕೆಲಸ ಮಾಡ್ತಾ ಇತ್ತು ಈ ಭಾಗದಲ್ಲಿ. ಅವ್ರು ಮಲೆನಾಡು ಮೇಳ ಅಂತೇಳಿ ಮಾಡ್ತಾ ಇದ್ರು. ಅದಕ್ಕೆ ಸೀಮಿತವಾದಂಥ ಅವಕಾಶ, ಸೀಮಿತವಾದಂಥ ಅವರು ಚಟುವಟಿಕೆಗಳು ಆಗ್ತಾ ಇತ್ತು. ಯಾಕೆಂತೇಳಿ ಅವರಿಗೂ ಸಹಿತ ಬಹಳ ದೊಡ್ಡ ಪ್ರಮಾಣದಲ್ಲಿ ಮಾಡಬೇಕು ಅಂತ ಇದ್ರು ಸಹಿತ ಅನೇಕ ಕಾರಣಗಳು ಸಾಧ್ಯವಾಗಿರಲಿಲ್ಲ ಕಳೆದ ಕಳೆದ ಮೂರ್ನಾಲ್ಕು ವರ್ಷಗಳಿಂದ. ಅದನ್ನು ನಾವು ಯೋಚನೆ ಮಾಡಿ ನಮ್ಮ ಭಾಗದಲ್ಲಿ ಈ ಥರ ಮಹಿಳೆಯರು ಸಕ್ರಿಯವಾಗಿ ತೊಡ್ಕೊಂಡು, ಯಾಕೆಂದ್ರೆ ಮಹಿಳೆಯರಿಗೆ ಇವತ್ತು ಒಂದು ಆರ್ಥಿಕವಾದಂಥ ಬೆಂಬ ಇದೆ, ಬಲ ಇದ್ರೆ ಅವ್ರು ನಮ್ಮ ಚಟುವಟಿಕೆ ನಮ್ಮ ವಿಶೇಷವಾಗಿ ಕೃಷಿಯಲ್ಲಿ ಆಗ್ಬೇಕಾದಂತ ಹೇಳಿದ್ರೆ ಲಾಭ ಆಗ್ಬೇಕು. ಎಲ್ಲೂ ಲಾಭ ಕಾಣೋದಿಲ್ಲ, ಅಲ್ಲೆಲ್ಲೂ ಕೃಷಿ ನಡೀಲಿಕ್ಕೆ ಸಾಧ್ಯನೇ ಇಲ್ಲ. ಕೃಷಿಯಲ್ಲಿ ಲಾಭ ಆಗಬೇಕು, ಲಾಭದ ಚಟುವಟಿಕೆಗಳು ಎಲ್ಲಾಗುತ್ತೆ ಅಂತ ಅದಕ್ಕೊಂದು ಅವಕಾಶ ಕೊಡಬೇಕಾದಂಥ ಪ್ಲಾಟ್ಫಾರ್ಮ್ ಕೊಡಬೇಕಾದ ನಮ್ಮ ಕರ್ತವ್ಯ. ಅದಕ್ಕೋಸ್ಕರ ನಾವು ಈಗ ಏನು ಮಾಡಿದ್ದೇವೆ ಅಂತ ಹೇಳಿದ್ರೆ, ವನಸ್ತ್ರೀ ಸಂಘಟನೆಗಳ ಜೊತೆಯಲ್ಲಿ ಈ ಥರ ಮಲೆನಾಡು ಮೇಳ ಮತ್ತು ಸಾಂಪ್ರದಾಯಿಕ ಬೀಜ ಮೇಳಗಳನ್ನ ಕಳೆದ ಮೂರು ವರ್ಷಗಳಿಂದ ಮಾಡ್ತಾ ಇದ್ದೇವೆ.
ನೆಲಸಿರಿಯ ಸಿಇಒ ವಿಕಾಸ್ ಹೆಗಡೆಯವರು ವನಸ್ತ್ರೀ ಬೀಜ ಮೇಳ ಮತ್ತು ಮಲೆನಾಡು ಮೇಳದ ಬಗ್ಗೆ ಮಾತನಾಡಿದ್ದು ಹೀಗೆ.
ಕಳೆದ ಇಪ್ಪತ್ತೈದು ವರ್ಷಗಳಿಂದ ವನಸ್ತ್ರೀ ಸಂಘದವರು ಸಾಕಷ್ಟು ಶ್ರಮಪಟ್ಟು ವಿಶಿಷ್ಟವಾದ ಒಂದು ಉದ್ದೇಶದೊಂದಿಗೆ ಸ್ಥಳೀಯವಾಗಿ ಲಭ್ಯವಿರುವಂತಹ ತರಕಾರಿ ಬೀಜಗಳೇನಿದೆ ಅದು ನಮ್ಮಲ್ಲೇ ಉಳಿಬೇಕು, ಬೆಳಿಬೇಕು, ಮಲ್ಟಿಪ್ಲೈ ಆಗಬೇಕು, ಇನ್ನೊಬ್ರಿಗೆ ಸಿಗಬೇಕು ಅನ್ನೋ ಉದ್ದೇಶದಿಂದ ಸುನೀತಾ ರಾವ್ ಇರ್ಬೋದು, ಮನೋರಮಾ ಜೋಶಿ ಅವರು, ಆನಂತರ ಶೈಲಜಾ ಗೌರ್ಮನೆ ಇವರೆಲ್ಲ ಒಂದು ಅದಕ್ಕೊಂದು ಹೆಜ್ಜೆಯನ್ನ ಮುಂದಿಟ್ಟು ನಮ್ಮಲ್ಲಿ ಸ್ಥಳೀಯ ಮಹಿಳೆಯರ ಹತ್ರನೇ ಅದು ಯಾವ ರೀತಿಯಾಗಿ ಸಂರಕ್ಷಣೆ ಮಾಡಬೇಕು ಅನ್ನತಕ್ಕಂಥದ್ದು ಇದನ್ನ ಮಾಡಿಕೊಂಡು ಬಂದರು. ಕಳೆದ ಕೊರೋನಾ ನಂತರ ಸಂದರ್ಭದಲ್ಲಿ ಅವರಿಗೂ ಯಾವ ತರ ಮುಂದೆ ಹೋಗ್ಬೇಕು, ಯಾವ ತರ ಇದು ಮಾಡ್ಬೋದು ಅನ್ನೋಂಥ ವಿಷಯ ಬಂದಾಗ, ಮಾರುಕಟ್ಟೆ ಅನ್ನೋದು ಬಂದಾಗ ನಾವು ಉತ್ತರ ಕನ್ನಡ ಸಾವಯವ ಒಕ್ಕೂಟದಿಂದ ವನಸ್ತ್ರೀಯ ಜೊತೆಗೆ ನಿಂತ್ವಿ.
ತುಂಬಾ ಉತ್ತಮವಾದಂಥ ವಿಶಿಷ್ಟವಾದಂಥ ಒಂದು ಕಾನ್ಸೆಪ್ಟ್ ಅನ್ನು ಇಟ್ಕೊಂಡಿರುವಂಥ ಸಂಸ್ಥೆ ಅಲ್ಲಿಗೆ ಎಲ್ಲೋ ಮಾರ್ಕೆಟಿಂಗ್ ಇಲ್ಲದೆ ಅಥವಾ ಮುಗಿದೋಗ್ಬಾರ್ದು ಅನ್ನೋದು. ಹಾಗಾಗಿ ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಇಪ್ಪತ್ತ್ ಇಪ್ಪತ್ತೆರಡು ಇಪ್ಪತ್ತ್ ಮೂರರಿಂದ ಇವತ್ತಿನ ತನಕ ನಿರಂತರವಾಗಿ ವನಸ್ತ್ರೀಯವ್ರ ಜೊತೆಗೂಡಿ ನಾವು ಸಾಂಪ್ರದಾಯಿಕ ತರಕಾರಿ ಬೀಜ ಮೇಳ, ಅದರೊಟ್ಟಿಗೆ ಮಲೆನಾಡು ಮೇಳ. ಮಲೆನಾಡು ಮೇಳ ಅನ್ನೋದು ಯಾಕೆ ಸೇರಿಸಿದೀವಿ ಕೇಳಿದ್ರೆ, ಮಹಿಳೆಯರೇ ಮನೇಲಿ ಹಪ್ಪಳ ಮಾಡಿರ್ತಾರೆ, ಚಿಪ್ಸ್ ಮಾಡ್ಕೊಂಡಿರ್ತಾರೆ, ವಾಟೆ ಹುಳಿ ಪುಡಿ, ಅರಿಶಿನ ಪುಡಿ, ಈ ತರ ವಿವಿಧ ಮೌಲ್ಯವರ್ಧಿತ ಉತ್ಪನ್ನ ಮಾಡ್ಕೊಂಡಿರ್ತಾರೆ. ಅದಕ್ಕೊಂದು ಅವರೇ ನೇರವಾಗಿ ಮಾರಿದಾಗ ಅವರಿಗೊಂದು ಅದೊಂದು ಪ್ರೇರೇಪಣೆ ಆಗುತ್ತೆ. ನಾವು ಮಾಡ್ತಾ ಇರುವಂತ ಒಂದು ವಸ್ತುವಿಗೆ ಬೆಲೆ ಸಿಗುತ್ತಲ್ಲ, ನಾವೇ ನೇರವಾಗಿ ಮಾರ್ತಾ ಇದೀವಲ್ಲ, ಏನೋ ಒಂದು ಎರಡು ದಿನ ತುಂಬಾ ಖುಷಿಯಾಗಿ ಕಳೀತಾರೆ. ಅದಾದ ನಂತರವೂ ಕೂಡ ನಮ್ಮ ಸಾವಯವ ಒಕ್ಕೂಟಕ್ಕೆ ಆ ಉತ್ಪನ್ನಗಳನ್ನ ಪೂರೈಸ್ತಾರೆ ವರ್ಷ ಪೂರ್ತಿ. ಹಾಗಾಗಿ ಅವರಿಗೆ ಗೌರವ ಕೊಡುವ ಸಲುವಾಗಿ ಈ ಮಲೆನಾಡು ಮೇಳ ಮತ್ತೆ ಸಾಂಪ್ರದಾಯಿಕ ತರಕಾರಿ ಬೀಜ ಮೇಳ.
ಉತ್ತರ ಕನ್ನಡ ಸಾವಯವ ಒಕ್ಕೂಟ ವನಸ್ತ್ರೀ ಸಂಘಟನೆ ಜಂಟಿಯಾಗಿ ಆಯೋಜಿಸಿದ್ದ ಸಾಂಪ್ರದಾಯಿಕ ತರಕಾರಿ ಬೀಜ ಮೇಳ, ಮಲೆನಾಡು ಮೇಳಗಳು ಮುಗಿದರೂ ತೋರಿಸುವ ಮತ್ತು ಹೇಳುವ ಸಂಗತಿಗಳು ಹಾಗೆಯೇ ಇವೆ. ಮುಂದಿನ ಭಾಗದಲ್ಲಿ ಜಿಲ್ಲೆ ದಾಟಿ ರಾಜ್ಯದಾಚೆಗೂ ಪಸರಿಸುತ್ತಿರುವ ನೆಲಸಿರಿಯ ಕಂಪು ಎಲ್ಲರೂ ನೋಡಿ ಹಾರೈಸಿ.